Hi hello friends, welcome back to my channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ? ಇವತ್ತಿನ ವಿಡಿಯೋದಲ್ಲಿ ನಾನು hair ಗ್ರೋತ್ಗೆ ಒಂದು ಒಳ್ಳೆ ಶಾಂಪೂನ ತೋರಿಸ್ತಾ ಇದ್ದೀನಿ. ಇದು ಬಂದು Home made shampoo ಅಂತಲೇ ಹೇಳ್ಬೋದು. ಇದು ನಾನು ರೆಗ್ಯುಲರ್ ಆಗಿ ಯೂಸ್ ಮಾಡ್ತಾ ಇದ್ದೀನಿ. ನನಗೆ ತುಂಬಾ ಯೂಸ್ ಆಗಿದೆ. ನೀವು ನೋಡ್ಬೋದು, ಬಿಫೋರ್ ಒಂದು ಫೋಟೋ, ಆಫ್ಟರ್ ಒಂದು ಫೋಟೋ ಕೂಡ ನಾನು ಹಾಕ್ತೀನಿ. ಆಫ್ಟರ್ ನೀವು ನೋಡ್ತಾ ಇದ್ರಲ್ವಾ, ಸೊ ಬಿಫೋರ್ದು ಕೂಡ ನಾನೊಂದು ಫೋಟೋ ಹಾಕ್ತೀನಿ ನೋಡಿ. ಈ ಶಾಂಪೂನ ಯೂಸ್ ಮಾಡ್ತಾ ಇದ್ರೆ ತುಂಬಾ ಚೆನ್ನಾಗಿರುತ್ತೆ hair growth. ಹಾಗೆಯೇ hairfall ಇದ್ರೂ ಕೂಡ ನಮಗೆ ಕಂಟ್ರೋಲ್ ಆಗಿಬಿಡುತ್ತೆ. ಹಾಗೆಯೇ ಡ್ಯಾಂಡ್ರಫ್ ಇರುತ್ತಲ್ಲ, ಸೊ ಅದು ಕೂಡ ಕಂಟ್ರೋಲ್ ಆಗುತ್ತೆ. ಇದು ಹೋಮ್ ಮೇಡಲ್ಲಿ ಹೇಗೆ ನಾವು ಪ್ರಿಪೇರ್ ಮಾಡ್ಕೊಳ್ಳೋದು ಅಂತ ನಾನು ಕಂಪ್ಲೀಟಾಗಿ ಪ್ರೋಸೆಸ್ ತಿಳಿಸ್ತೀನಿ. ಹಾಗೆಯೇ ಯಾವಾಗ ಯೂಸ್ ಮಾಡಬೇಕು, ಹೆಂಗೆ ಯೂಸ್ ಮಾಡಬೇಕು ಅಂತ ಕೂಡ ನಾನು ಈ ವಿಡಿಯೋದಲ್ಲಿ ತಿಳಿಸ್ತೀನಿ. ತುಂಬಾ ಯೂಸ್ ಆಗುತ್ತೆ ನಿಮಗೆ. ಒಂದ್ಸಲಿ ಟ್ರೈ ಮಾಡಿ, ಟ್ರೈ ಮಾಡಿ ನಿಮ್ಗೆ ಹೇಗೆ ಅನಿಸ್ತು ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಕಂಪ್ಲೀಟಾಗಿ ವಿಡಿಯೋ ನೋಡಿ. ಹಾಗೇನೆ ನೋಡ್ಬೋದು, ನಾನು ಬಂದು ಫೀಡಿಂಗ್ ಮದರ್, ನಿಮಗೆ ಗೊತ್ತೋ ಗೊತ್ತಿಲ್ವೋ, ನಾನು ಬಂದು ಫೀಡಿಂಗ್ ಮದರ್, ನನಗೆ ಬೇಬಿ ಇದೆ. ಸೊ ಆದರೂ ಕೂಡ ನನಗೆ ಹೇರ್ಸ್ ಚೆನ್ನಾಗೇ ಇದೆ. ಸೊ ನಾನು ಇದನ್ನು ಯೂಸ್ ಮಾಡ್ತಾ ಇದ್ದೀನಿ. ನಿಮಗೂ ಕೂಡ ಇದು ಕಂಪ್ಲೀಟಾಗಿ ಖಂಡಿತವಾಗ್ಲೂ ಯೂಸ್ ಆಗುತ್ತೆ. ಒಂದ್ಸಲಿ ಟ್ರೈ ಮಾಡಿ. ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ರೆ ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಪಕ್ಕದಲ್ಲಿ ಕಾಣಿಸೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ, ಆಲ್ ಅಂತ ಸೆಲೆಕ್ಟ್ ಮಾಡಿ. ಆಗ ನಾನು ಯಾವುದೇ ವಿಡಿಯೋ ಹಾಕಿದ್ರು ಕೂಡ ಫಸ್ಟ್ ನೋಟಿಫಿಕೇಶನ್ ನಿಮಗೆ ಬರುತ್ತೆ. ಸೊ ಇನ್ನಷ್ಟು ಈ ಥರದ ವಿಡಿಯೋಸು ನಿಮ್ಮವರೆಗೂ ತಲುಪುತ್ತೆ. ಆಗ ನೀವೇ ನಮ್ಮ ವಿಡಿಯೋನ ಫಸ್ಟ್ ನೋಡ್ಬೋದು. ಓಕೆನಾ? ಬನ್ನಿ ಈಗ ಪ್ರೋಸೆಸ್ ಏನು, ಯಾವ ಥರ ಯೂಸ್ ಮಾಡೋದಂತ ನೋಡ್ಕೊಬರೋಣ.
ನೋಡಿ, ಇದೇ ನೋಡಿ shampoo. ಸೊ ಇದನ್ನು ಯಾವ ಥರ ಪ್ರಿಪೇರ್ ಮಾಡೋದು ಅಂತ ತೋರಿಸ್ತೀನಿ. ಇದು ಆಲ್ಮೋಸ್ಟ್ ಸನ್ಸಿಲ್ಕು ಹಾಗೆಯೇ ಚಿಕ್ಕು ಅಂತ ಬರುತ್ತಲ್ವ, ಸೊ ಆ ಥರ shampoo ಇರುತ್ತೆ. ಕನ್ಸಿಸ್ಟೆನ್ಸಿ ನೋಡ್ಬೋದು ನೀವು, ಆಲ್ಮೋಸ್ಟ್ shampoo ಥರನೇ ಇರುತ್ತೆ. ನೀವು ಅನ್ಕೋಬೋದು ಇದು ಕಲರ್ ಹಿಂಗಿದೆ ಹಾಗಿದೆ ಅಂತ. ಇದೇನು ಕುಡಿಯೋ ಜ್ಯೂಸ್ ಅಲ್ಲ, ತಲೆಗೆ ಹಾಕೊಳ್ಳೋ shampoo. ಸೊ ಹಾಗಾಗಿ ಇದು ಹಾಗೇ ಇರುತ್ತೆ, shampoo ಕಲರ್ ಥರನೇ ಇರುತ್ತೆ. ಬಟ್ ತುಂಬಾ ಒಳ್ಳೆಯದು hair ಗ್ರೋತ್ಗೆ. ಇದನ್ನು ಪ್ರಿಪೇರ್ ಮಾಡ್ಕೊಳ್ಳೋಕೆ ಏನೇನು ಬೇಕು ಅಂತ ಮೊದಲಿಗೆ ನೋಡೋಣ. ಮೊದಲಿಗೆ ಮೆಂತ್ಯ ತೊಗೊಂಡಿದ್ದೀನಿ. ಇದು ಮೆಂತ್ಯ ನೆನೆಸಿಲ್ಲ, ಡ್ರೈ ಮೆಂತ್ಯ. ಹಾಗೆಯೇ ಇಲ್ಲಿ ದಾಸವಾಳದ ಹೂವು ತೊಗೊಂಡಿದ್ದೀನಿ. ಒಣಗಿರೋದಾದರೂ ತೊಗೋಬೋದು, ಹಸಿದಾದರೂ ತೊಗೋಬೋದು. ಇನ್ ಕೇಸ್ ನಿಮ್ಮ ಹತ್ರ ದಾಸವಾಳ ಹೂವು ಇಲ್ಲ ಅಂದರೆ ದಾಸವಾಳ ಎಲೆ ಕೂಡ ತೊಗೋಬೋದು. ಅದು ಅಷ್ಟೇ, ಒಣಗಿರೋದಾದರೂ ತೊಗೋಬೋದು, ಡ್ರೈ ಆದರೂ ತೊಗೋಬೋದು, ಹಸಿದಾದರೂ ತೊಗೋಬೋದು. ಆ ನಂತರ ಇಲ್ಲಿ ಅಕ್ಕಿನ ತೊಗೊಂಡಿದ್ದೀನಿ. ಒಂದು ಇಡಿಯಷ್ಟು ಅಕ್ಕಿ ತೊಗೊಂಡಿದ್ದೀನಿ. ಒಂದೆರಡು ಸ್ಪೂನಷ್ಟು ಮೆಂತ್ಯಕಾಳನ್ನ ತೊಗೊಂಡಿದ್ದೀನಿ. ಇದು ಆಲ್ಮೋಸ್ಟ್ 1 ವೀಕ್ ಆಗುತ್ತೆ ನಮಗೆ ತಲೆ shampoo. 1 ವೀಕ್ ಅಂದರೆ 1 ವೀಕಲ್ಲಿ ಒಂದು 3-4 ಟೈಮ್ಸ್ ಮಾಡಿದ್ರೆ ಸ್ನಾನ, ಸೊ ಅಷ್ಟಿಗೆ ಆಗುತ್ತೆ ಇದು. ಮೊಸರು ಅಕ್ಕಿ ಆದರೂ ತೊಗೊಳ್ಳಿ, ನೀವು ನಾರ್ಮಲ್ ಅಕ್ಕಿ ಆದರೂ ತೊಗೊಳ್ಳಿ. ಈಗ ಇದನ್ನು ಮೊದಲಿಗೆ ಕ್ಲೀನಾಗಿ ತೊಳ್ಕೊಬೇಕಾಗತ್ತೆ, ಯಾಕಂದರೆ ಡಸ್ಟ್ ಎಲ್ಲ ಇರುತ್ತಲ್ವ. ಸೊ ಹಾಗಾಗಿ ಒನ್ ಟೈಮ್ ತೊಳೀರಿ ಸಾಕು. ನೀವು ಪದೇ ಪದೇ ತೊಳೆದ್ರೆ ಅದರಲ್ಲಿರುವಂಥ ಪೋಷಕಾಂಶಗಳೆಲ್ಲ ಹೊರಟೋಗ್ಬಿಡುತ್ತೆ. ಸೊ ಹಾಗಾಗಿ ಒನ್ ಟೈಮ್ನ ತೊಳೆದ್ರೆ ಸಾಕಾಗುತ್ತೆ. ಇಲ್ಲಿ ನಾನು ನೀಟಾಗಿ ತೊಳ್ಕೊತಾ ಇದ್ದೀನಿ. ಸೊ ನೀಟಾಗಿ ತೊಳೆದಾದ ನಂತರ ಇದನ್ನು ಯಾವ ಥರ ಯೂಸ್ ಮಾಡೋದು ಅಂತ ನಾನು ಹೇಳ್ತೀನಿ. ಈ ಥರ ಶಾಂಪೂನ ಪ್ರಿಪೇರ್ ಮಾಡ್ಕೊಳ್ಳಿ. ಪ್ರಿಪೇರ್ ಮಾಡ್ಕೊಂಡು ಯೂಸ್ ಮಾಡ್ತಾಯಿದ್ರೆ ಹೇರ್ ಫಾಲ್ಗೆ ತುಂಬಾ ಒಳ್ಳೆಯದು. ಅಂದರೆ hair fall ಕಂಟ್ರೋಲ್ ಮಾಡೋಕ್ಕೆ ತುಂಬಾ ಒಳ್ಳೆಯದು ಈ shampoo. ಹಾಗೆಯೇ hair growth ಕೂಡ ತುಂಬ ಚೆನ್ನಾಗಾಗುತ್ತೆ. ಡ್ಯಾಂಡ್ರಫ್ ಏನಾದರೂ ಇದ್ದರೆ ಅದು ಕೂಡ ಹೋಗುತ್ತೆ. ನಾವು ಆರ್ಟಿಫಿಷಿಯಲ್ ಶಾಂಪೂಗಳನ್ನ ಯೂಸ್ ಮಾಡೋ ಬದಲು ಈ ಥರ ಮನೆಯಲ್ಲೇ ಪ್ರಿಪೇರ್ ಮಾಡ್ಕೊಬಿಟ್ರೆ ತುಂಬ ಚೆನ್ನಾಗಿರುತ್ತೆ ಅಂತ ನನ್ನ ಅಭಿಪ್ರಾಯ. ಸೊ ಈ ಥರದ ನಾನು ಈ ಥರ ಏನು ದಾಸವಾಳದ ಹೂವಲ್ಲೇ ಮತ್ತು ಆಯಿಲ್ನ ಕೂಡ ಪ್ರಿಪೇರ್ ಮಾಡ್ಕೊಂಡಿದ್ದೀನಿ. ಸೊ ಅದನ್ನು ಕೂಡ ನಾನು ಆಲ್ರೆಡಿ ವೀಡಿಯೋ ಅಪ್ಲೋಡ್ ಮಾಡಿದ್ದೀನಿ, ಯಾರಾದರೂ ನೋಡಿಲ್ಲ ಅಂದರೆ ಒಂದ್ಸಲ ಚೆಕ್ ಮಾಡಿ. ಆ ದಾಸವಾಳದ ಎಲೆ ಕೂಡ ತುಂಬಾ ಒಳ್ಳೆಯದು ನಮ್ಮ ಒಂದು ಹೇರ್ಗೆ. ಸೊ ಅದ್ರ ಬಗ್ಗೆ ಕೂಡ ನಾನು ವೀಡಿಯೋನ ಮಾಡ್ತೀನಿ, ಅದ್ರ ಬಗ್ಗೆ ಕೂಡ ಹೇರ್ ಪ್ಯಾಕ್ ಮಾಡ್ಬೋದು. ಸೊ ಅದನ್ನು ಕೂಡ ನಾನು ನಿಮಗೆ ಇಲ್ಲಿ ತೋರಿಸ್ತೀನಿ. ನೋಡಿ, ಇಟ್ಟಾದಮೇಲೆ ನಾನು ಆವಾಗಲೇ ಇಟ್ಕೊಂಡಿದ್ದೆ ಪಾತ್ರೆಯಿಂದ ಇದಕ್ಕೆ ಚೇಂಜ್ ಮಾಡಿಕೊಂಡೆ. Because ಅದು ಕಾಫಿ ಪಾತ್ರೆ, ಅದರಲ್ಲಿ ಅಕ್ಕಿ ಬೆಂದಿರುತ್ತೋ ಇಲ್ವೋ ಅಂತ ನಾನು ಮತ್ತೆ ಇದನ್ನು ಚೇಂಜ್ ಮಾಡಿಕೊಂಡು ನೋಡಿ, ಇನ್ನೂ ಸ್ವಲ್ಪ ಬೇಯಬೇಕಿದು. ಆಲ್ಮೋಸ್ಟ್ ಅಕ್ಕಿ ನಮಗೆ 7 to 8% ಬೇಯಬೇಕು, ಯಾಕಂದರೆ ಅದರಲ್ಲಿರೋದೆಲ್ಲ ಅದೇನು ಸಾರ ಪೋಷಕಾಂಶಗಳೆಲ್ಲನೂ ನಮಗೆ ನೀರಲ್ಲಿ ಇಳಿಬೇಕು. ಸೊ ಹಾಗಾಗಿ 80% ಬೆಂದಾದ ನಂತರ ಹೂವನೂ ಅಷ್ಟೇ, ಮೆಂತ್ಯಕಾಳು ಅಷ್ಟೇ, ಇದು ಅಷ್ಟೇ ಬಗ್ಸ್ ಆದ ನಂತರ ಅಂದರೆ ನೀರು ನಾವು ಸಪ್ರೇಟ್ ಮಾಡ್ಕೊಂಡ ನಂತರ ಕೂಡ ಈ ಅಕ್ಕಿ ಆಗಿರ್ಬೋದು, ಮೆಂತ್ಯಕಾಳು, ದಾಸವಾಳ ಹೂವು ಎಲ್ಲ ಕೂಡ ನಮ್ಮ ಒಂದು ಹೇರ್ಗೆ ಒಳ್ಳೇದಾಗಿರೋದ್ರಿಂದ ಅದನ್ನು ಮಿಕ್ಸಿಗೆ ಹಾಕ್ಕೊಂಡು ನಾವು ಹೇರ್ ಪ್ಯಾಕ್ ಥರ ಕೂಡ ಯೂಸ್ ಮಾಡ್ಕೋಬೋದು. ನಾವೇನು ಪ್ರಿಪೇರ್ ಮಾಡ್ಕೊತೀವಿ ಈ ಹೇರ್ ಪ್ಯಾಕ್ನೇ ಯೂಸ್ ಮಾಡಿಕೊಂಡು ನಂತರ ನಾವು ಶಾಂಪು ಪ್ರಿಪೇರ್ ಮಾಡಿರ್ತೀವಲ್ಲ ಅದರಿಂದನೇ ಕೂಡ ತಲೆ ಸ್ನಾನ ಮಾಡ್ಕೋಬೋದು. ಸೊ ಎರಡೂ ಆವಾಗ ನಮಗೆ ಹೇರ್ ಗ್ರೋತ್ಗೆ ಹೆಲ್ಪ್ ಆಗುತ್ತೆ. ಈ ಥರ ನೀಟಾಗಿ ಶೋಧಿಸ್ಕೋಬೇಕು. ಇವಾಗ ಅದನ್ನು ನೀಟಾಗಿ ಶೋಧಿಸ್ಕೊಂಡ ನಂತರ ನೋಡಿ ಇಲ್ಲಿ ಬಿಸಿ ಬಿಸಿ ಇರುತ್ತಲ್ವ, ಸೊ ಹಾಗಾಗಿ ಸ್ವಲ್ಪ ಹುಷಾರಾಗಿ ಶೋಧಿಸ್ಕೊಳ್ಳಿ. ಅಕ್ಕಿ ಬೆಂದಿರುತ್ತಲ್ವ, ಸೊ ಬೇಗ ಅದು ಎಳ್ಕೊಂಬಿಡುತ್ತೆ ನೀರೆಲ್ಲ. ಸೊ ಇಮಿಡಿಯೇಟ್ ನಾವು ಶೋಧಿಸ್ಕೊಂಬಿಡ್ಬೇಕು. ನೀಟಾಗಿ ಪ್ರೆಸ್ ಮಾಡಿ ನಾನು ತೊಗೊಂಡ್ರೆ ಅಷ್ಟು ಅಕ್ಕಿಗೆ ನೋಡಿ ಇಷ್ಟು ವಾಟರ್ ಬಂದಿದೆ. ವಾಟರ್ ಅಂದರೆ ಇದನ್ನೇ ಪ್ರಿಪೇರ್ ಮಾಡ್ಕೊಳ್ಳೋದು ಶಾಂಪು. ಸೊ ಇದನ್ನು ಹೇಗೆ ಮಾಡಬೇಕು ಅಂತ ನಾನು ಆವಾಗಲೇ ಹೇಳಿದ್ನಲ್ಲ, ಕಲರ್ ಚೇಂಜ್ ಆಗಿದೆ, ಕಲರ್ ಹಿಂಗಿದೆ ಹಂಗಿದೆ ಅಂತ ಅನ್ಕೋಬೇಡಿ. ಈಗ ಸೀಗೆಕಾಯಿನ ನೀರಲ್ಲಿ ಮಿಕ್ಸ್ ಮಾಡಿದ್ರೆ ಇದೇ ಕಲರ್ ಬರುತ್ತೆ. ಸೀಗೆಕಾಯಿ ನಮ್ಮ ಒಂದು ಹೇರ್ಗೆ ತುಂಬಾ ಒಳ್ಳೆಯದು. ಒಂದೇನಂತ ಗೊತ್ತಾ, ಒಳ್ಳೇದು ಯಾವಾಗ್ಲೂ ಕೆಟ್ಟದಾಗೆ ಕಾಣಿಸುತ್ತೆ, ಕೆಟ್ಟದ್ದು ಯಾವಾಗಲೂ ಒಳ್ಳೇದಾಗೆ ಕಾಣಿಸುತ್ತೆ. ಸೊ ಅದಾದ ನಂತರ ನೋಡಿ ಇಲ್ಲಿ ನಾನು ರೆಗ್ಯುಲರಾಗಿ ಸನ್ಸಿಲ್ಕ್ ಶಾಂಪು ರೆಗ್ಯುಲರಾಗಿ ನಮ್ಮ ಮನೇಲಿ ಯೂಸ್ ಮಾಡ್ತಿರಲ್ಲ, ಸೊ ಅದನ್ನು ತೊಗೊಂಡು ಇಲ್ಲಿ ಒಂದು ಸ್ಪೂನಷ್ಟು ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ನೀವು ಯಾವ ಶಾಂಪೂನ ತೊಗೋತೀರೋ ಆ ಶಾಂಪು ಒಂದು ಶಾಂಪೂನ ಮಿಕ್ಸ್ ಮಾಡಿದ್ರೆ ಸಾಕಾಗುತ್ತೆ. ಮಿಕ್ಸ್ ಮಾಡಿಕೊಂಡು ಚೆನ್ನಾಗಿ ಈ ಥರ ಬೀಟ್ ಮಾಡ್ಕೋಬೇಕು. ಈ ಎಗ್ಗೆಲ್ಲ ಹೊಡೆದಾಗ ಹೆಂಗೆ ಬೀಟ್ ಮಾಡ್ಕೋತೀವಿ, ಸೊ ಆ ಥರ ಬೀಟ್ ಮಾಡಿಕೊಂಡ್ರೆ ಚೆನ್ನಾಗಿ ನೊರೆ ಬರುತ್ತೆ. ಮತ್ತು ಇದರಲ್ಲೇ ಈ ಬಾಟ್ಲಲ್ಲೇ ನೀವು ಹಾಕಿ ಸ್ಟೋರ್ ಮಾಡ್ಕೋಬೋದು ಅದು ಖಾಲಿ ಆದಮೇಲೆ. ಇದನ್ನು ಪ್ರಿಪೇರ್ ಮಾಡ್ಕೊಂಡು ನಂತರ 1 ವೀಕ್ಗೆ ಯೂಸ್ ಮಾಡ್ಕೋಬೋದು. 1 ವೀಕ್ವರೆಗೂ ಇದನ್ನು ಯೂಸ್ ಮಾಡ್ಕೋಬೋದು. ಅದಾದ ನಂತರ ಯೂಸ್ ಮಾಡಬೇಡಿ, ಸ್ಮೆಲ್ ಬಂದಿರುತ್ತೆ. ಸೊ ಹಾಗಾಗಿ ನೋಡಿ ಇದನ್ನು ಯಾವ ಥರ ಯೂಸ್ ಮಾಡೋದು, ರೆಗ್ಯುಲರಾಗಿ ನಾವು ಶಾಂಪು ಏನು ಯೂಸ್ ಮಾಡ್ತೀವಿ, ಶಾಂಪೂನು ಅಷ್ಟೇ ಡೈರೆಕ್ಟಾಗಿ ನಾವು ತಲೆಗೆ ಹಾಕ್ಬಾರ್ದು. ಈ ಥರ ನೀರಲ್ಲಿ ಮಿಕ್ಸ್ ಮಾಡಿಕೊಂಡೆ ಶಾಂಪೂನ ಯೂಸ್ ಮಾಡ್ಕೋಬೇಕು. ಸೊ ಈ ಥರ ಶಾಂಪೂನ ಸ್ವಲ್ಪ ತೊಗೊಂಡು ಮಾಮೂಲಿ ತಲೆಗೆಲ್ಲ ಹಚ್ಕೊಂಡು ನಾವು ಹೇಗೆ ರೆಗ್ಯುಲರ್ ಶಾಂಪೂನ ಯೂಸ್ ಮಾಡ್ತೀವಿ ಅದೇ ಶಾಂಪೂನ ಯೂಸ್ ಮಾಡ್ಕೋಬೇಕು. ಇದನ್ನು ವೀಕ್ಲಿ 3 ಟೈಮ್ಸ್ ಯೂಸ್ ಮಾಡಿ, ಖಂಡಿತ ನಿಮಗೆ ರಿಸಲ್ಟ್ ಗೊತ್ತಾಗುತ್ತೆ. 1 ಮಂತ್ ಅಟ್ಲೀಸ್ಟ್ 3 ವೀಕ್ಸ್ ಆದರೂ ಯೂಸ್ ಮಾಡಿ ರಿಸಲ್ಟ್ ಹೇಗೆ ಅನಿಸ್ತು ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ. 3 ವೀಕ್ಸ್ ಆದರೂ ಪರವಾಗಿಲ್ಲ, ನನಗೆ ಕಮೆಂಟ್ ಮಾಡಿ ತಿಳಿಸಿ. ಹಾಗೆಯೇ ನಿಮ್ಮ ಶಾಂಪೂ ಇದನ್ನು ಸ್ಮೆಲ್ ಬರುತ್ತೆ ಅದು ಇದು ಅನ್ಕೋಬೇಡಿ, ತುಂಬ ಚೆನ್ನಾಗಿ ಅನಿಸುತ್ತೆ. ಓಕೆನಾ, ಸ್ಮೆಲ್ ಕೂಡ ಚೆನ್ನಾಗಿರುತ್ತೆ.
ಸೊ ನೋಡಿದ್ರಲ್ವಾ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ವಿಡಿಯೋ. ನಾನು ಈಗಲೂ ಕೂಡ ಅದೇ ಶಾಂಪೂನ ಯೂಸ್ ಮಾಡಿ ಹೇರ್ ವಾಶ್ ಮಾಡಿರೋದು. ನೋಡ್ಬೋದು ನೀವು ಹೇರು ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ. ಸಿಲ್ಕಿಯಾಗೂ ಕೂಡ ಆಗುತ್ತೆ, ಹೇರ್ ಕಂಟ್ರೋಲ್ ಅಂದರೆ hairfall ಕೂಡ ಕಂಟ್ರೋಲ್ ಆಗುತ್ತೆ, hair growth ಕೂಡ ತುಂಬ ಚೆನ್ನಾಗಾಗುತ್ತೆ ಈ ಶಾಂಪೂನ ಯೂಸ್ ಮಾಡಿ. ಹಾಗೆಯೇ ನಿಮ್ಗೆ ಹೇಗೆ ಅನಿಸ್ತು ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಓಕೆನಾ, ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಪ್ಲೀಸ್ ಲೈಕ್ ಮಾಡಿ. ನಾನು ಮತ್ತೆ ಮುಂದಿನ ವಿಡಿಯೋ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್, ನಮಸ್ಕಾರ.